Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಿಮಗೆ ಭಾನುವಾರ ಬೆಳಗ್ಗೆಯಿಂದ ವೀಡಿಯೋ ಮಾಡ್ತಾಯಿದ್ದೀನಿ. ಇವ್ರನ್ನ ನೋಡಿ, ನಮ್ಮ ಭಾವನಾರು ನಿನ್ನೆ ಸಿಕ್ಕಿದ್ರು ಅಂತ ಹೇಳಿದ್ನಲ್ಲ, ನೋಡಿ ಇಲ್ಲಿ ಹಾಸಿಗೆ ಒಳಗೆ ಉಚ್ಚಿ ಒಳಗೆ ಒಯ್ಕೊಂಬಿಟ್ಟಿದ್ದಾರೆ ನಮ್ಮ ಭಾವರು. ಅವರು ಇಷ್ಟು ದಿನ ಉಚ್ಚಿ ಒಯ್ಕೊಂತಿದ್ರು, ಆದ್ರೆ ಬಿಟ್ಟಿದ್ರು, ಮತ್ತೆ ಯಾಕೋ ಈಗ ಮತ್ತೆ ಕಂಟಿನ್ಯೂ ಮಾಡಿಬಿಟ್ಟಾರ. ನೋಡಿಲ್ಲ, ಹಾಸಿಗೆಗೆಲ್ಲ ಉಚ್ಚಿ ಒಯ್ಕೊಂಡು ಎಲ್ಲ ಪ್ಯಾಂಟು ಎಲ್ಲ ಹಸಿ ಆಗ್ಬಿಟ್ಟೈತಿ. ರಾತ್ರಿ ಎದ್ದು ಒಯ್ಯೋದು ಗೊತ್ತಾಗೋದೇ ಇಲ್ಲ ಅವ್ರಿಗೆ, ಹಂಗಾಗಿ ಹಾಸಿಗೆ ಒಳಗೆ ಒಯ್ಕೊಂಬಿಡ್ತಾರೆ. ಹಾಸಿಗೆಗೆ ಹಂಗೆಲ್ಲ ಉಚ್ಚಿ ಒಯ್ತಾರೇನು? ರಾತ್ರಿ ಹುಚ್ಚು ಬಂದಾಗ ಎದ್ದು ಒಯ್ಬೇಕ ಬೇಡ, ಹಾಸಿಗೆಗೆ ಒಯ್ಕೊಂಡಿಯಲ್ಲ ಅಂತಂದ್ರೆ ಹುಚ್ಚೆಲ್ಲವು ನೀರು ಬಿದ್ದವು ಅಂತ ಹೇಳಕ್ಕುಂತಾನ. ಮತ್ತು ವಾಸನೆ ಬರಕೊಂತಲ್ಲ, ಅದೇನು ಅಂದ್ರೆ ಏನೋ ಗೊತ್ತಿಲ್ಲ ಅಂತಾನ. ಪ್ಯಾಂಟು ಅಷ್ಟು ಚಡ್ಡಿ ಅಷ್ಟು ಹಸಿಗೈತಿ. ಈಗ ಇವ್ರನ್ನ ಉಚ್ಚಿ ಒಯ್ದದ್ದೆಲ್ಲ ಸ್ನಾನ ಮಾಡಿಸಿ ಅವನ್ನೆಲ್ಲ ತೊಳೆದು ಹಾಕಿ ಎಲ್ಲ ಕ್ಲೀನ್ ಮಾಡ್ಬೇಕು. ನಡಿ ಅಲ್ಲಿ ಹೊರಗೆ ನಡಿ, ಸ್ನಾನ ಮಾಡುವಂತಿ. ಹ್ಞೂ. ಅತ್ತಗ ತೊಳ್ಯಕ್ಕೆ ಬರಂಗಿಲ್ಲ ಅಂತಂದೇಳಿ ನಮ್ಮ ಮನೆಯವರ ಎಲ್ಲ ಈಗ ಚಾಪಿ ಮತ್ತು ಹೊಚ್ಗೆಣದು ಅವ್ರ ಬಟ್ಟೆ ಎಲ್ಲ ತೊಳೆದು ಹಾಕ್ತಾ ಇದ್ದಾರೆ. ನೋಡಿರಿ, ನಮ್ಮ ಮನೆಯವರು ಒಂದಿಷ್ಟು ಚಿಬುತ್ಕಿ ಮಾಡ್ಕೊಳ್ಳಾರ್ದಂಗೆ ಹೆಂಗೆ ಅವ್ರ ಅಣ್ಣನ ಸೇವೆ ಮಾಡ್ತಾಯಿದಾರೆ. ಅವ್ರು ನೋಡಿದ್ರೆ ನನಗೆ ತುಂಬ ಗ್ರೇಟ್ ಅನ್ಸತಿ. ಭಾಳ ಪ್ರೀತಿ ಅವ್ರ ಅಣ್ಣರ ಮೇಲೆ ನಮ್ಮ ಮನೆಯವರು. ಎಲ್ಲ ಕ್ಲೀನ್ ಮಾಡಿ ಅವ್ರನ್ನೆಲ್ಲ ಸ್ನಾನ ಮಾಡಿಸ್ಬೇಕು. ಅವರು ಊಟಕ್ಕೆ ಕೊಡ್ಬೋದು, ಎಲ್ಲ ಮಾಡ್ಬೋದು. ಅವ್ರಿಗೇನು ಊಟ ತಿಂಡಿ ಟಿಫನ್ ಏನು ತಿನ್ನೋಕ್ಕೆಲ್ಲ ಕೊಡೋಕ್ಕೇನು ಬೇಜಾರು ಬೇಜಾರೇನಿಲ್ಲ. ಇದೇ ಒಂದು ಸ್ವಲ್ಪ ಉಚ್ಚಿ ಒಯ್ಕೊಳೋದಕ್ಕೆ ಒಂಥರ ಮನ್ಸಿಗೆ ಬೇಜಾರು ಅನ್ಸತ್ತೆ. ಉಣ್ಣಕ್ಕೆ ತಿನ್ನಕ್ಕೆ ಕೊಡೋಕ್ಕೇನು ಬೇಜಾರಿಲ್ಲ. ನೋಡಿ, ಸ್ನಾನ ಗೀನ ಮಾಡ್ಸ್ಕೊಂಬಂದು ಎಲ್ಲ ಡ್ರೆಸ್ ಗೀಸ್ ಹಾಕಿ ರೆಡಿ ಮಾಡಿದ್ರು ನಮ್ಮ ಮನೆಯವರು. ಅವ್ರನ್ನ ಸ್ವಲ್ಪ ಹಂಗೆ ಇಲ್ಲಿ ವಾಕ್ ಮಾಡ್ಸಕ್ಕೆ ಕುಂತಾರ, ಕಾಲು ಕೈ ಹಿಡ್ದಂಗೆ ಆಗಿರ್ತಾವೆ ಅಂತಂದೇಳಿ ಹಂಗಾಗಿ ಅಡ್ಡಾಡ್ಸಕ್ಕೆ ಕುಂತಾರೆ ಇಲ್ಲೇ ಮನೆಯೊಳಗೆ ವಾಕ್. ಈಗ ನೋಡಿ, ದೋಸೆ ಮಾಡಿದ್ದೆ, ದೋಸೆ ತಿಂತಾ ಇದ್ದಾರೆ. ಟಿಫನ್ನು ತಿನ್ನಕ ಉಣ್ಣಕ ನೋಡ್ಕೊಳಕ ಏನು ಬೇಜಾರಿಲ್ಲ.
ಉಚ್ಚಿ ಬಂದು ಒಯ್ತಾರ, ಮತ್ತೆ ಆಗಾಗ್ಲ ಮನೆ ಹೊರಗಿಂದ ಹೊರಗೆ ಹೋಗ್ಬಿಡ್ತಾರ. ಎರಡು ಸತಿ ಈಗ ನಮ್ಮ ಮನೆಯವ್ರು ಹೋಗಿ ಹೋಗಿ ಕರ್ಕೊಂಬಂದಾರ, ಹೊರಗೆ ಹೋಗಿ ಹೋಗಿ ಓಡೊಂಟಿದ್ರು. ಅದು ಒಂದು ಹಾಸಿಗೆ ಉಚ್ಚಿ ಒಯ್ಕೊಳೋದು ಮತ್ತೆ ಹೊರಗೆ ಹೋಗೋದು ಒಂದು ಅಭ್ಯಾಸ ಇರೋದಕ್ಕೆ ಆಶ್ರಮದಾಗ ಇಡೋದು ನಾವು.
Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ. ನಿನ್ನೆ ಸೋ ನಿನ್ನೆ ಭಾನುವಾರ, ಇವತ್ತು ಸೋಮವಾರದ ಬ್ಲಾಗ್ ಮಾಡ್ತಾಯಿದ್ದೀನಿ. ನಿನ್ನೆ ನಿಮಗೆಲ್ಲ ತೋರಿಸಿದೆ ನಮ್ಮ ಭಾವನಾರು ಹೆಂಗೆ ಹೆಂಗೆ ಇದು ಮಾಡಿದ್ರು, ಎಲ್ಲ ಹಾಸಿಗೆ ಒಳಗೆ ಹೆಂಗೆ ಮೂತ್ರ ಮಾಡ್ಕೊಂಡಿದ್ರು ಏನು ಅಂತಂದೇಳಿ. ಮತ್ತು ಇವತ್ತು ಬೆಳಗ್ಗೆನೂ ಹಂಗೆ ಮಾಡ್ಕೊಂಡಿದ್ರು. ಮತ್ತು ಇವತ್ತು ಬೆಳಗ್ಗೆ ಎಲ್ಲ ಈಗ ನಮ್ಮ ಮನೆಯವರು ಎಲ್ಲ ಅವ್ರಿಗೆ ಮತ್ತೆ ಸ್ನಾನ ಮಾಡಿಸಿ ಎಲ್ಲ ಕ್ಲೀನ್ ಮಾಡಿಸಿ ಈಗ ಅವ್ರಿಗೆ ನಾನು ಅವಲಕ್ಕಿ ಮಾಡಿದ್ದೆ, ಅವ್ರಿಗೆ ಅವಲಕ್ಕಿ ಹಾಕಿ ಕೊಟ್ಟಿದ್ದೀನಿ. ಅವಲಕ್ಕಿ ತಿನ್ಕೊಂತ ಕುಂತಿದ್ದಾರೆ. ನೋಡಿ ಫ್ರೆಂಡ್ಸ್, ಆದಷ್ಟು ಸ್ವಲ್ಪ ಬೇಗ ಯಾವನ ಆಶ್ರಮಗಳಿದ್ದರೆ ನಮಗೆ ಕಮೆಂಟ್ ಮಾಡಿ ಹೇಳ್ರಿ, ಈ ಥರ ಬುದ್ಧಿಮಾಂದ್ಯ ಆಶ್ರಮಗಳಿದ್ದರೆ.
ನನ್ನ ಮಾತಿನಿಂದ ಏನಾದ್ರು ಬೇಜಾರಾಗಿದ್ದರೆ ಸಾರಿ ಫ್ರೆಂಡ್ಸ್. ಯಾಕೆ ಈ ಥರ ಹೇಳ್ತಾ ಇದ್ದೀನಿ ಅಂದರೆ, ಅವರು ಎಲ್ಲೇನೋ ಒಂದು ಆಶ್ರಮದಾಗ ಇದ್ದಾರೆ, ಸೇಫಾಗಿಯೂ ಇರ್ತಾರೆ, ಆರಾಮಾಗಿರ್ತಾರೆ, ಉಂಡು ತಿಂದು ನಮಗೂ ಚಿಂತಿರಲ್ಲ. ಅವಾಗವಾಗ ಹೋಗಿ ಮಾತಾಡ್ಸ್ಕೊಂಬರ್ಬೋದು, ಏನಾರ ಕೊಟ್ಟು ಬರ್ಬೋದು ಅಂತ ಅಷ್ಟೇ. ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ.